ಪ್ರಭು ಕಾಲೇಜಿನ ಮೈದಾನದಲ್ಲಿ ಒತ್ತುವರಿ ಮಾಡಿದಂಥ ಕೆಲವು ಮುಖಂಡರಿದ್ದಾರೆ. ಅವರಿಗೆ ನಾನು ಮ್ಯಾನೇಜ್ಮೆಂಟ್ ಪರವಾಗಿ ಹಾಗೂ ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರು, ಶಿಕ್ಷಕರು ಹಾಗೂ ನಮ್ಮ ಹಿರಿಯ ಸದಸ್ಯರಾದ ದೇಶಮುಖ್ ಕಾಕೋರು ಮತ್ತೆಲ್ಲ ಸಂಘಟನೆ ಪರವಾಗಿ ನಾನು ವಿನಂತಿ ಮಾಡೋದೇನೆಂದ್ರೆ, ಸಮಸ್ಯೆ ಕಾನೂನು ಮಾತವಾಗಿ ಬಗೆಹರಿಸೋಣ, ಸರ್ವೆ ಮಾಡೋಣ. ಜಾಗ ನಮ್ದಿದ್ರೆ ನಮ್ಗೆ ಇರುತ್ತೆ, ನಿಮ್ದಿದ್ರೆ ನಿಮ್ಗೆ ಇರುತ್ತೆ. ಈ ತರ ಗೊಂದಲ ಮಾಡೋದ್ರಿಂದ ಯಾರಿಗೂ ಪ್ರಯೋಜನ ಇಲ್ಲ ಹಾಗೂ ಶಾಂತಿಯನ್ನು ಕಾಪಾಡೋದು ಆಗಲ್ಲ. ಅದಕ್ಕೆ ನಾನು ಈ ಮೂಲಕ ಎಲ್ಲರ ಪರವಾಗಿ ವಿನಂತಿ ಮಾಡೋದೇನೆಂದ್ರೆ, ದಯಮಾಡಿ ತಾವು ನಿಮ್ಮ ಜೆಂಡಗಳನ್ನು ತೆಗೆದುಕೊಂಡು ಶಾಂತಿಪೂರ್ವಕವಾಗಿ ನ್ಯಾಯವಾಗಿ ಕುಂತಿ ಸಮಸ್ಯೆ ಬಗೆಹರಿಸಬೇಕಂತ ವಿನಂತಿ. ಹಾಗೂ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಆದಷ್ಟು ಬೇಗ ಗಮನ ಹರಿಸಿ ಇದಕ್ಕೆ ಒಂದು ಪರಿಹಾರ ಮಾಡಬೇಕು ಸರ್. ನಮ್ಮ ಸಂಸ್ಥೆ ಹೇಗಿದೆ ಅಂದ್ರೆ, ಈ ಸಾಕಷ್ಟು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಎಲ್ಲಾ ಕಾರ್ಯಕ್ರಮಗಳು, ಎಲ್ಲಾ ಫಂಕ್ಷನ್ಗಳು ನಾವು ಮೈದಾನ ಯುಟಿಲೈಸ್ ಮಾಡ್ತಾ ಇದ್ದೀರಿ. ನಮಗೆ ಅದು ನಾವು ಬೇಡ ಅಂತನಲ್ಲ, ಯಾಕಂದ್ರೆ ಈ ಊರಿಗೋಸ್ಕರ ಈ ಸಂಸ್ಥೆ ಇರೋದು, ಊರು ಜನಗೋಸ್ಕರ ವಿದ್ಯಾ ವಿದ್ಯಾದಾನ ಮಾಡೋದು, ವಿದ್ಯಾಭ್ಯಾಸ ಮಾಡಿ ಉನ್ನತ ಸ್ಥಾನಕ್ಕೆ ಹೋಗಿ ಆ ಉನ್ನತ ಸ್ಥಾನಕ್ಕೆ ಹೋಗಿದ್ರೆ ಈ ಸ ಡಿಸ್ಟಿಕ್ಕು ಬೆಳೆ, ತಾಲೂಕು ಬೆಳೆಯುತ್ತೆ, ಡಿಸ್ಟಿಕ್ಕು ಹೆಸರಾಗುತ್ತೆ, ನಮ್ಮ ಸಂಸ್ಥೆಗೂ ಹೆಸರಾಗುತ್ತೆ. ಸೊ ಅದಕ್ಕೆ ವಿದ್ಯಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಿತದೃಷ್ಟಿ ಇಟ್ಕೊಂಡು ಅವರಿಗೆ ತೊಂದರೆ ಆಗ್ಬಾರ್ದು, ಓದಕ್ಕೆ ಆಟಕ್ಕೆ ಎಲ್ಲೂ ತೊಂದರೆ ಆಗ್ಬಾರ್ದು ಅಂತ ಆದಷ್ಟು ಬೇಗ ತೆರವುಗೊಳಿಸ್ಬೇಕು. ಕಾನೂನು ಕಾನೂನಾತ್ಮಕವಾಗಿ ಏನೇನು ಹೋರಾಟ ಮಾಡಬೇಕು ನಾವು ಮಾಡ್ತೀವಿ, ಯಾವುದಕ್ಕೂ ಇದು ಸರಿ ಅಲ್ಲ.